ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣೆ ಇನ್ನಿಲ್ಲದಂತಹ ಕುತೂಹಲವನ್ನು ಮೂಡಿಸ್ತಾ ಇದೆ. ಒಂದು ಕಡೆಯಿಂದ ಎನ್ ಡಿ ಎ ಮೈತ್ರಿಕೂಟ, ಮತ್ತೊಂದು ಕಡೆಯಿಂದ I N D A ಮೈತ್ರಿಕೂಟ. ಎನ್ ಡಿ ಎ ಮೈತ್ರಿಕೂಟಕ್ಕೆ ಪ್ರಬಲ ಪೈಪೋಟಿಯನ್ನ ಕೊಡೋದಿಕ್ಕೆ I N D I A ಮೈತ್ರಿಕೂಟವನ್ನ ರಚನೆ ಮಾಡಿಕೊಳ್ಳಲಾಯಿತು. ಆರಂಭದಲ್ಲಿ ಆ ಒಕ್ಕೂಟದ ನಾಯಕರ ಉತ್ಸಾಹವನ್ನು ಗಮನಿಸ್ತಾ ಇದ್ರೆ ಪ್ರಬಲ ಪೈಪೋಟಿ ಒಡ್ಡುವಂತ ಎಲ್ಲಾ ಲಕ್ಷಣವೂ ಕೂಡ ಕಾಣಿಸ್ತಾ ಇತ್ತು. ಆದ್ರೆ ಇದೀಗ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ. I N D I A ಮೈತ್ರಿಕೂಟ ರಚನೆಗೆ ಪ್ರಮುಖ ಕಾರಣೀಕರ್ತರಾದಂತ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇದ್ದಕ್ಕಿದ್ದ ಹಾಗೆ ಮೈತ್ರಿಕೂಟಕ್ಕೆ ಕೈಕೊಟ್ಟು ಎನ್ ಡಿ ಎ ಜೊತೆಗೆ ಸೇರ್ಪಡೆ ಆದ್ರೂ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅದಕ್ಕೂ ಮುನ್ನ ಆದಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ನಾವು ಕಾಂಗ್ರೆಸ್ ಜೊತೆಗೆ ಯಾವುದೇ ಕಾರಣಕ್ಕೂ ಮೈತ್ರಿ ಮಾಡ್ಕೊಳ್ಳೋದಿಲ್ಲ, ನಾವು ಸ್ವತಂತ್ರವಾಗಿ ಸ್ಪರ್ಧಿಸ್ತೀವಿ ಎನ್ನುವಂತ ಘೋಷಣೆಯನ್ನ ಮಾಡಿದ್ರು. ಈ ಮೂಲಕ ಮಮತಾ ಬ್ಯಾನರ್ಜಿ ಔಟ್ ಆದ್ರು. ಅದಾದ ಬಳಿಕ ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಅಂಥದ್ದೇ ನಿರ್ಧಾರಕ್ಕೆ ಬಂತು. ಅದಾದ ಬಳಿಕ ದೆಹಲಿಯಲ್ಲಿ ಇದೀಗ ಅರವಿಂದ್ ಕೇಜ್ರಿವಾಲ್ ಘೋಷಣೆ ಮಾಡಿದ್ದಾರೆ, ನಾವಿಲ್ಲಿ ಸ್ವತಂತ್ರವಾಗಿ ಎಲ್ಲಾ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸ್ಪರ್ಧೆಯನ್ನ ಮಾಡ್ತೀವಿ ಅಂತ. ಇನ್ನು ಚುನಾವಣೆ ಹತ್ರ ಬರುವ ಸಂದರ್ಭದಲ್ಲಿ ಇನ್ ಯಾರ್ಯಾರು ಕೈ ಕೊಡ್ತಾರೋ ಗೊತ್ತಿಲ್ಲ, ಇನ್ ಏನೇನು ಬೆಳವಣಿಗೆ ಆಗುತ್ತೋ ಗೊತ್ತಿಲ್ಲ. ಇದು ಸದ್ಯಕ್ಕೆ ಆಗಿರುವಂತ ಒಂದು ಬೆಳವಣಿಗೆ. ಅದರ ನಡುವೆ ಇದೀಗ ಇವತ್ತು ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. Sonia Gandhi ಅವರ ಬಗ್ಗೆ ಸಾಕಷ್ಟು ದಿನಗಳಿಂದ ಒಂದಷ್ಟು ಚರ್ಚೆ ನಡೀತಾ ಇತ್ತು. ಈ ಬಾರಿಯ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ, ಅದರ ಬದಲಾಗಿ ರಾಜ್ಯಸಭಾ ಚುನಾವಣೆಗೆ ಅವರು ಸ್ಪರ್ಧೆ ಮಾಡಬಹುದು, ಈ ಲೋಕಸಭಾ ಚುನಾವಣೆಯಿಂದ ಹಿಂದೆ ಸರಿಯುವಂತ ಸಾಧ್ಯತೆ ಇದೆ ಎನ್ನುವಂತ ಚರ್ಚೆ ನಡೀತಾ ಇತ್ತು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಕೂಡ ಕ್ಲಾರಿಟಿ ಸಿಕ್ಕಿರಲಿಲ್ಲ. ಆದ್ರೆ ಇವತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ತು. Sonia Gandhi ಲೋಕಸಭಾ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಇದು ಸಾಮಾನ್ಯವಾದಂಥ ಬೆಳವಣಿಗೆ ಅಲ್ಲ, ಅತ್ಯಂತ ಪ್ರಮುಖ ಬೆಳವಣಿಗೆ. ಗಾಂಧಿ ಕುಟುಂಬದ ಪ್ರಮುಖ ನಾಯಕಿಯೊಬ್ಬರು ಲೋಕಸಭಾ ಚುನಾವಣೆಯಿಂದ ಹಿಂದೆ ಸರಿಯೋದು ಅಂದ್ರೆ ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಲೋಕಸಭಾ ಚುನಾವಣೆಯಿಂದ ಹಿಂದೆ ಸರಿದು ಆರಾಮಾಗಿ ಇದೀಗ ರಾಜ್ಯಸಭಾ ಚುನಾವಣೆಗೆ ರಾಜಸ್ಥಾನದಿಂದ ಸ್ಪರ್ಧಿಸ್ತಾ ಇದ್ದಾರೆ. ಇವತ್ತು ನಾಮಪತ್ರವನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇನ್ನು Sonia Gandhi ಯಾವ ಕಾರಣಕ್ಕಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತಿಲ್ಲ ಅಂತ ಅವ್ರು ಕೊಡ್ತಿರುವಂತ ಕಾರಣ ಅಂದ್ರೆ ವಯಸ್ಸಿನ ಕಾರಣ, ಅನಾರೋಗ್ಯದ ಸಮಸ್ಯೆ, ಇಂತಹ ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಕಾರಣ ಬೇರೆಯದ್ದೇ ಇದೆ. ಹಾಗಾದ್ರೆ Sonia Gandhi ಲೋಕಸಭಾ ಚುನಾವಣೆಯಿಂದ ಹಿಂದೆ ಸರಿದಿದ್ದು ಯಾಕೆ, ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಹಿಂದಿನಿಂದಲೂ ಕೂಡ ಉತ್ತರ ಪ್ರದೇಶದಲ್ಲಿ ಈ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರ ಹಾಗೆ ಅಮೇಥಿ ಲೋಕಸಭಾ ಕ್ಷೇತ್ರ ಗಾಂಧಿ ಕುಟುಂಬದ ಭದ್ರಕೋಟೆ. ಈ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಿಂದ ಫಿರೋಜ್ ಗಾಂಧಿ ಎರಡು ಬಾರಿ ಗೆದ್ದಿದ್ರು, ಇಂದಿರಾ ಗಾಂಧಿ ಮೂರು ಬಾರಿ ಗೆದ್ದಿದ್ರು. ಅದರ ನಡುವೆ ಒಂದಷ್ಟು ಮಂದಿಯೂ ಕೂಡ ಗೆಲುವನ್ನು ಸಾಧಿಸಿದ್ರು. ಕೊನೆಗೆ Sonia Gandhi ಎರಡು ಸಾವಿರದ ನಾಲ್ಕರಿಂದ ನಿರಂತರವಾಗಿ ಅಲ್ಲಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಒಟ್ಟು Sonia Gandhi ಯಲ್ಲಿ ನಾಲ್ಕು ಬಾರಿ ಗೆಲುವನ್ನು ಸಾಧಿಸಿದ್ದಾರೆ. ಒಟ್ಟಾರೆಯಾಗಿ ಅವರ ಕುಟುಂಬದವರೇ ಹೆಚ್ಚು ಕಡಿಮೆ ಒಂಬತ್ತು ಬಾರಿ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸಿದ್ದಾರೆ. ಈ ಮೂಲಕ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರ ಅಂದ್ರೆ ಗಾಂಧಿ ಕುಟುಂಬ, ಗಾಂಧಿ ಕುಟುಂಬ ಅಂದ್ರೆ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರ ಅನ್ನುವಷ್ಟರ ಮಟ್ಟಿಗೆ ಆಗ ಹೋಗಿ ಬಿಟ್ಟಿತ್ತು. ಅಷ್ಟರ ಮಟ್ಟಿಗೆ ಆ ಲೋಕಸಭಾ ಕ್ಷೇತ್ರವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಇನ್ನೊಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಅಮೇಥಿ ಲೋಕಸಭಾ ಕ್ಷೇತ್ರ. ಹಿಂದಿನಿಂದಲೂ ಕೂಡ ಅಲ್ಲಿ ಗಾಂಧಿ ಕುಟುಂಬದವರೇ ಗೆಲುವನ್ನು ಸಾಧಿಸ್ಕೊಂಡು ಬರ್ತಾ ಇದ್ರು. ಕೊನೆಯದಾಗಿ rahul Gandhi ಅಲ್ಲಿ ನಿರಂತರವಾಗಿ ಗೆಲುವನ್ನು ಸಾಧಿಸ್ತಾ ಇದ್ರು. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ rahul Gandhi ಗೆ ಸ್ವಲ್ಪ ಮಟ್ಟಿಗೆ ಅನುಮಾನ ಇತ್ತು. ಈ ಕಾರಣಕ್ಕಾಗಿ ಅಮೇಥಿ ಜೊತೆಗೆ ಕೇರಳದ ವಯನಾಡು ಎರಡು ಕಡೆ ಸ್ಪರ್ಧೆಯನ್ನ ಮಾಡಿದ್ರು. ಅಮೇಥಿಯಲ್ಲಿ ಸೋಲನ್ನ ಕಂಡ್ರು, ಕೇರಳದ ವಯನಾಡಿನಲ್ಲಿ ಗೆಲುವನ್ನ ಕಂಡ್ರು rahul Gandhi. ಈ ಮೂಲಕ ಉತ್ತರ ಪ್ರದೇಶದಲ್ಲಿ ಒಂದು ಲೋಕಸಭಾ ಕ್ಷೇತ್ರವನ್ನ ಗಾಂಧಿ ಕುಟುಂಬ ಕಳ್ಕೊಂಡಿತ್ತು. ಇದೀಗ ರಾಯ್ಬರೇಲಿಯನ್ನು ಕೂಡ Sonia Gandhi ತೊರಿತಾ ಇದ್ದಾರೆ. ಕಳೆದ ಬಾರಿಯೇ ಉತ್ತರ ಪ್ರದೇಶದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಕೇವಲ ಗೆದ್ದಿದ್ದು ಒಂದೇ ಒಂದು ಲೋಕಸಭಾ ಕ್ಷೇತ್ರ, ಅದು ರಾಯ್ಬರೇಲಿಯಲ್ಲಿ ಮಾತ್ರ. ನಿರಂತರವಾಗಿ ದೇಶವನ್ನು ಆಳಿದಂತಹ ಪಕ್ಷಕ್ಕೆ ಉತ್ತರ ಪ್ರದೇಶದಲ್ಲಿ ಅಂಥದ್ದೊಂದು ಸ್ಥಿತಿ ಬಂದೊದಗಿತ್ತು. ಅದರ ನಡುವೆ ಇದೀಗ Sonia Gandhi ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. Sonia Gandhi ನಿರ್ಧಾರಕ್ಕೆ ಕಾರಣಗಳು ಏನೇನು ಅಂತ ಒಂದಷ್ಟು ಚರ್ಚೆ ನಡೀತಾ ಇದೆ. ಪ್ರಮುಖವಾದಂಥ ಒಂದು ಕಾರಣ ಅಂದ್ರೆ, ಕಳೆದ ಬಾರಿ ಅಮೇಥಿಯಲ್ಲಿ rahul Gandhi ಸೋಲನ್ನ ಕಂಡ ನಂತರ ಸೋನಿಯಾ ಗಾಂಧಿಗೂ ಕೂಡ ಸಣ್ಣ ಮಟ್ಟಿಗೆ ಆತಂಕ ಶುರುವಾಗಿದೆ. ಈ ಬಾರಿ ರಾಯ್ಬರೇಲಿಯಲ್ಲೂ ಏನಾದರೂ ಎಡವಟ್ಟಾಗಬಹುದಾ ಅಂತ. ಯಾಕಂದ್ರೆ ಅಮೇಥಿ ಅಷ್ಟರ ಮಟ್ಟಿಗೆ ಗಾಂಧಿ ಕುಟುಂಬದ ಭದ್ರಕೋಟೆ ಆಗಿತ್ತು. ಅಂತಹ ಭದ್ರಕೋಟೆಯಲ್ಲೇ rahul Gandhi ಎಡುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. Sonia Gandhi ಹೆಚ್ಚು ಕಡಿಮೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು ಕೂಡ ಈ ಬಾರಿ ಕೊನೆಯ ಚುನಾವಣೆ ಆಗ್ತಾ ಇತ್ತು. ಅದಾದ ಬಳಿಕ ವಯಸ್ಸಿನ ಕಾರಣಕ್ಕಾಗಿ ಅವರು ಸ್ಪರ್ಧಿಸುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ ಇತ್ತು. ಹೀಗಾಗಿ ಕೊನೆಯ ಚುನಾವಣೆಯಲ್ಲಿ ಎಡವೋದು ಬೇಡ, ಕೊನೆಯ ಚುನಾವಣೆಯಲ್ಲಿ ಸೋಲೋದು ಬೇಡ ಅಂತ Sonia Gandhi ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವಂಥ ಚರ್ಚೆಯೂ ಕೂಡ ನಡೀತಾ ಇದೆ. ಅಂದ್ರೆ ಬೇಡ ಕೊನೆಯ ಚುನಾವಣೆಯಲ್ಲಿ ಮುಖಭಂಗವನ್ನ ಅನುಭವಿಸೋದು ಅಂತ. ಹಾಗೆ ಎರಡನೇ ಕಾರಣ, Priyanka vadra ತಮ್ಮ ಮಗಳಿಗೋಸ್ಕರ ತಮ್ಮ ಲೋಕಸಭಾ ಕ್ಷೇತ್ರವನ್ನು ತ್ಯಾಗ ಮಾಡ್ತಿದ್ದಾರೆ ಎನ್ನುವಂಥ ಚರ್ಚೆ. Priyanka vadra ಚುನಾವಣೆಗೆ ಸ್ಪರ್ಧಿಸೋದಿಕ್ಕೆ ನಿರಂತರವಾದಂಥ ಒಂದಷ್ಟು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಬಾರಿ ಸ್ಪರ್ಧಿಸೋದಿಕ್ಕೆ ರೆಡಿ ಆಗಿದ್ದಾರೆ. ಅದು ಈ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಿಂದ ಎನ್ನುವಂಥ ಚರ್ಚೆ ನಡೀತಾ ಇದೆ. ಗಾಂಧಿ ಕುಟುಂಬಕ್ಕೆ ಸದ್ಯಕ್ಕೆ ಇರುವಂಥ ಸೇಫೆಸ್ಟ್ ಲೋಕಸಭಾ ಕ್ಷೇತ್ರ ಅಂದ್ರೆ ಅದೊಂದೇ. ಹೀಗಾಗಿ ಪ್ರಿಯಾಂಕಾ ವಾದ್ರಾರನ್ನ ಸ್ಪರ್ಧೆಗೆ ಇಳಿಸಿದ್ರೆ ಅಲ್ಲಿ ಗೆಲುವನ್ನು ಸಾಧಿಸಬಹುದು. ಅದರಲ್ಲೂ ಕೂಡ ಮುಖಚಹರೆ ಇಂದಿರಾ ಗಾಂಧಿ ರೀತಿಯಲ್ಲಿ ಇರುವಂತ ಕಾರಣಕ್ಕಾಗಿ ಗೆಲುವನ್ನು ಸಾಧಿಸಬಹುದು ಎನ್ನುವ ಕಾರಣಕ್ಕಾಗಿ ಮಗಳಿಗೋಸ್ಕರ ತ್ಯಾಗ ಮಾಡಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. Point number three, Rahul Gandhi north ಭಾಗವನ್ನು ಬಿಟ್ಟು ಸೌತ್ ಭಾಗಕ್ಕೆ ಹೋಗಿದ್ದಾರೆ. ಅಂದ್ರೆ ಕೇರಳದ ವಯನಾಡಿನಲ್ಲಿ ಸದ್ಯ ಸಂಸದರಾಗಿದ್ದಾರೆ. ಇದೀಗ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಿಂದ rahul Gandhi ಸ್ಪರ್ಧೆಯನ್ನ ಮಾಡಿ ಅಮೇಥಿ ಲೋಕಸಭಾ ಕ್ಷೇತ್ರದಿಂದ Priyanka vadra ರನ್ನ ಕಣಗಿಳಿಸೋದಕ್ಕೆ ಪ್ಲಾನ್ ನಡೀತಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ rahul Gandhi ಆದ್ರೆ ಸ್ವಲ್ಪ ಕಷ್ಟ ಆಗಬಹುದು. ಅದೇ ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ Priyanka vadra ಆದ್ರೆ ಮಹಿಳೆ ವರ್ಸಸ್ ಮಹಿಳೆ ಎನ್ನುವಂಥ ಒಂದಷ್ಟು ಪೈಪೋಟಿ ನಡೆಯುತ್ತೆ. ಜೊತೆಗೆ ಇಂದಿರಾ ಗಾಂಧಿ ಮುಖಚಾರಿಯು ಕೂಡ ವರ್ಕೌಟ್ ಆಗಬಹುದು ಎನ್ನುವಂಥ ಚರ್ಚೆ ನಡೀತಾ ಇದೆ. rahul Gandhi ಈ ಮೂಲಕ ಮತ್ತೊಮ್ಮೆ ಉತ್ತರ ಪ್ರದೇಶಕ್ಕೆ ವಾಪಸ್ ಬರೋದು, ರಾಯ್ಬರೇಲಿಯಲ್ಲಿ ಅವರೇ ಸ್ಪರ್ಧೆಯನ್ನ ಮಾಡಿ ಗಾಂಧಿ ಕುಟುಂಬದ ಹಿಡಿತದಲ್ಲೇ ಇಟ್ಕೊಳ್ಳುವ ರೀತಿಯಲ್ಲಿ ನೋಡ್ಕೊಳ್ಳೋದು ಎನ್ನುವಂಥ ಚರ್ಚೆಯೂ ಕೂಡ ನಡೀತಾ ಇದೆ. ಈ ಕಾರಣಕ್ಕಾಗಿ Sonia Gandhi ಲೋಕಸಭಾ ಚುನಾವಣೆಯಿಂದ ಹಿಂದೆ ಸರಿದು ರಾಜ್ಯಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅದೇನೇ ಆದ್ರೂ ಕೂಡ ಸಾರ್ವಜನಿಕವಾಗಿ ಕೇಳಿ ಬರ್ತಿರುವಂತ ಒಂದು ಮಾತಂದ್ರೆ, ಕೊನೆಯ ಚುನಾವಣೆಯಲ್ಲಿ ಮುಖಭಂಗ ಬೇಡ ಎನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ. ಕೊನೆಗೂ Sonia Gandhi ಇದೀಗ ಲೋಕಸಭಾ ಚುನಾವಣೆಯಿಂದ ಕಂಪ್ಲೀಟ್ ಹೊರಗಡೆ ನಿಂತ ಹಾಗಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಯ ಸ್ಪರ್ಧೆಯನ್ನು ಆರಂಭಿಸಿದ್ರು. ಕರ್ನಾಟಕದ ಬಳ್ಳಾರಿ ಹಾಗೆ ಅಮೇಥಿ ಎರಡು ಲೋಕಸಭಾ ಕ್ಷೇತ್ರದಲ್ಲಿ ತೊಂಬತ್ತೊಂಬತ್ತರಲ್ಲಿ ಸ್ಪರ್ಧೆ ಮಾಡಿದ್ರು. ಎರಡರಲ್ಲೂ ಕೂಡ ಗೆಲುವನ್ನು ಸಾಧಿಸ್ತಾರೆ. ಬಳ್ಳಾರಿಯಲ್ಲಿ ರಾಜೀನಾಮೆ ಕೊಟ್ಟು ಅಮೇಥಿಯಲ್ಲಿ ಮುಂದುವರೆದಿದ್ರು. ಎರಡ್ ಸಾವಿರದ ನಾಲ್ಕರಿಂದ ರಾಯ್ಬರೇಲಿಯಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿಕೊಂಡು ಬಂದಿದ್ರು. ಕೊನೆಯದಾಗಿ ಇದೀಗ ಯಾವುದೇ ಲೋಕಸಭಾ ಚುನಾವಣೆಯೂ ಬೇಡ ಅಂತ ರಾಜ್ಯಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಿದ್ದಾರೆ, ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಗಾಂಧಿ ಕುಟುಂಬದ ಈ ನಿರ್ಧಾರ ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಈ ಬಾರಿಯ ಚುನಾವಣೆ ಅಂತೂ ಬಹಳ ಕುತೂಹಲವನ್ನು ಮೂಡಿಸ್ತಾ ಇದೆ. ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಒಂದು ಕಡೆಯಿಂದ I N D A ಮೈತ್ರಿಕೂಟಕ್ಕೆ ಪೆಟ್ಟಿನ ಮೇಲೆ ಪೆಟ್ಟು ಬಿದ್ದರೆ, ಇನ್ನೊಂದು ಕಡೆಯಿಂದ Sonia Gandhi ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಂದು ವೇಳೆ Sonia Gandhi ಅವರ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.